ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮರೆತು ಹೋದ ಮಾತುಗಳು ಮರೆತ ಹಾಗೆಯೇ ಇರಲಿ. ಪ್ರತಿದಿನವೂ ಹೊಸದಾಗಿ ಜನ್ಮಿಸುವ ಹಾಗೆ ಜೀವನದಲ್ಲಿ ದಿನವೂ ಹೊಸತನವಿರಲಿ. ನನ್ನ ಮಗುವಾಗಿರುವ ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಆದದ್ದನ್ನು ಮರೆತು ನಿನ್ನ ಹೊಸದಾದ ಆಲೋಚನೆಗಳಿಂದ, ಹೊಸ ನಿರ್ಧಾರಗಳಿಂದ, ಹೊಸ ಸ್ಫೂರ್ತಿಯಿಂದ, ಹೊಸ ಪ್ರೀತಿಯಿಂದ, ಹೊಸ ನಂಬಿಕೆಯಿಂದ, ಹೊಸ ಭಕ್ತಿಯಿಂದ ಪ್ರತಿದಿನವನ್ನು ಸ್ವಾಗತಿಸು. ನಿನ್ನ ಜೀವನವನ್ನು ಸ್ವಾಗತಿಸು. ಆಕಾಶದ ಹಾಗೆ ನಿನ್ನ ಹೃದಯವನ್ನು ವಿಶಾಲವಾಗಿಟ್ಟುಕೋ. ಸುವರ್ಣ ಅವಕಾಶಗಳು ಯಾವ ದಿಶೆಯಿಂದ ಬೇಕಾದರೂ ಬರಬಹುದು. ಮನಸ್ಸನ್ನು ಶಾಂತವಾಗಿಟ್ಟುಕೊಂಡರೆ ಅದೃಷ್ಟವನ್ನು ಸ್ವಾಗತಿಸಲು ನೀನು ಸಿದ್ಧವಾಗಿರಬಹುದು. ನಿನ್ನ ಆಸೆಗೆ ಕೊನೆಯಿಲ್ಲದಿರಬಹುದು, ಆದರೆ ನಿನ್ನ ಮನಸ್ಸಿಗೆ ತೃಪ್ತಿ ಇರಲಿ, ನಂಬಿಕೆ ಸದಾ ಇರಲಿ. ಮಾತಿನಲ್ಲಿ ಸಿಗದ ನೆಮ್ಮದಿ ನಿನಗೆ ಧ್ಯಾನದಲ್ಲಿ ಸಿಗುತ್ತದೆ. ಸ್ವಲ್ಪ ಸಮಯ ಏಕಾಂತದಲ್ಲಿ ತನ್ನೊಡನೆ ಕುಳಿತುಕೋ. ನೀನು ಮಹಾಶಕ್ತಿಶಾಲಿ ಎಂದು, ಸಾಯಿ ಶಕ್ತಿಶಾಲಿ ಎಂದು ತನಗೆ ನೆನಪಿಸು. ನನ್ನ ಮಗುವೇ, ನೆಮ್ಮದಿ ನಿನಗೆ ಎಲ್ಲವನ್ನೂ ನೀಡುತ್ತದೆ. ಜೀವನದ ಸೌಂದರ್ಯ ನಿನಗೆ ಅರ್ಥವಾಗಲಿ. ನಿನ್ನ ಯಶಸ್ಸಿನ ಸಮಯವೇ ಇದು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.